ಡಿ ನಾಗರಾಜಪ್ಪ ಚಲುವನಹಳ್ಳಿ ನಮ್ಮ ಪಕ್ಷದಿಂದ ನನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಯ- ಎರಡೂ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಯಾಗಿ ಮಾಡೋದ್ರಿಂದ ನಮ್ಮ ರಾ- ರಾಷ್ಟ್ರ ಅಧ್ಯಕ್ಷರಾದಂಥ ಆ, ಮಾಜಿ ಬೆದೆ ಪ್ರಧಾನಿಗಳಾದಂಥ ಮಾಜಿ ದೇವೇಗೌಡರಾದಂಥ ಅಪ್ಪಾಜಿಯವರೇ ಹಾಗೂ ರಾಜ್ಯ ಮು- ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಯಾದಂಥ ಕುಮಾರಣ್ಣ ಮತ್ತು ಆ, ಕೇಂದ್ರ ಕೇಂದ್ರ ಸರ್ಕಾರ ಬೃಹತ್ ಕೈಗಾರಿಕಾ ಸಚಿವರಾದ ಕುಮಾರಣ್ಣರು ನನ್ನನ್ನು ಹತ್ತು ವರ್ಷಗಳಿಂದ ನನ್ನ ಪಕ್ಷಕ್ಕಾಗಿ ನಾನು ನಿಷ್ಠೆಯಿಂದ ಕಾರ್ಯ ನಿರ್ವಹಿಸ್ಕೊತ ಬಂದಿದ್ದೇನೆ. ನನ್ನ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ನನ್ನ ಗುರುತಿಸಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನನಗೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಕೋ ಕೋಲಾರ ಆ, ಅಮೂಲ್ ಅಮೂಲ್ ಕೋ- ಕೋಮಲ್ ಆ, ಡೈರಿ ಇಂದ ಒಕ್ಕೂಟದಿಂದ ಡ- ಡ- ಒಕ್ಕ- ಒಕ್ಕೂಟದಿಂದ ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಹಾಗೂ ನಮ್ಮ ಎಲ್ಲ ಮತಬಾಂಧವರು ನನಗೆ ಆಶೀರ್ವಾದ ಮಾಡಿ ನನ್ನನ್ನು ಜಯಶೀಲನಾಗಿ ಮಾಡಿದರೆ, ಅವರ ಕುಂದುಕೊರತೆಗಳಿಗೆ ಹಾಗೂ ಅವರ ಕಷ್ಟ ಸುಖಗಳನ್ನು ನೋಡಿ, ನಮ್ಮ ರೈತ ಬಾಂಧವರಿಗೆಲ್ಲ ನನ್ನ ಕೈಲಾದಷ್ಟು ಏನು ಅವ್ರಿಗೆ ಅನುಕೂಲತೆ ಮಾಡಬೇಕಂತೇಳಿ, ನಿಮ್ಮೆಲ್ಲರೂ ಆಶೀರ್ವಾದ ಇರಬೇಕಂತೇಳಿ ಮತಬಾಂಧವರಲ್ಲಿ ಮತ್ತು ನಮ್ಮ ಎಲ್ಲ ಜೆ ಡಿ ಎಸ್ ಮುಖ್ಯ ಆ, ಕ- ಇದು ಆ, ಮು- ಮುಖ್ಯ ಆ, ಏನು ನಮ್ಮ ಮುಖಂಡರುಗಳಾದಂಥ ಇವ ಮಲ್ಲೇಶ್ ಬಾಬಣ್ಣ ಇರ್ಬೋದು, ಮಾ ಸಂಸದರಾದಂಥ ಮಲ್ಲೇಶ್ ಬಾ ಮಲ್ಲೇಶ್ ಬಾಬಣ್ಣ, ಶ್ರೀನಾಥ್ ಅವರು, ಆ, ಮುಳಬಾಗಿಲು ಕ್ಷೇತ್ರದ ಶಾಸಕರಾದಂಥ ಮಂಜ ಮುನ್ಶಾಮನವರು, ಎಮ್ ಎಲ್ ಸಿ ಆದಂಥ ಗೋವಿಂದರಾಜಣ್ಣವರು ಮತ್ತು ಇತರೆ ಎಲ್ಲ ಮುಖಂಡರುಗಳು ಸೇರಿ ನನ್ನ ಬ- ಬಲ ನನ್ನ ಬೆನ್ನ ಅವರು ಹಾಗೂ ಆ, ವರ್ತೂರು ಪ್ರಕಾಶ್ ಅಣ್ಣವರು, ಬೆಗ್ಲಿ ಪ್ರಕಾಶ್ ಅಣ್ಣವರು ಎಲ್ಲರೂ ಸೇರಿ ನನ್ನ ಬೆನ್ನಿಂದೆ ನನ್ನ ಸಪೋರ್ಟ್ಗಾಗಿ ನಿಂತಿದ್ದಾರೆ. ಅವರ ಸಹಾಯದಿಂದಾಗಿ ಜಯಶೀಲನಾಗಿ ಬರುತ್ತೇನೆ ಅಂತ ನನ್ನ ನಂಬಿಕೆ ಇದೆ. ನೀವು ಮತಬಾಂಧವರಲ್ಲಿ ಮತ್ತೊಮ್ಮೆ ನಾನು ಬೇಡ್ಕೊಳ್ತೇನೆ, ಆಶೀರ್ವಾದ ಮಾಡಿ. ನಿಮ್ಮ ಕಷ್ಟ ಸುಖಗಳಿಗೆ ನಾನು ಸ್ವ ಸ್ಪಂದಿಸ್ತೇನೆ, ಸ್ವಾಗತಿಸ್ತೇನೆ.